ಸ್ನೇಹಿತರೆ, ತಿರುಪತಿ ಬಾಲಾಜಿ ಟೆಂಪಲ್ ಕನ್ಯಾಕುಮಾರಿ. ತಿರುಪತಿ ಬಾಲಾಜಿ ಟೆಂಪಲ್ಲು ಕನ್ಯಾಕುಮಾರಿ. ಬನ್ನಿ ಇಲ್ಲಿ ಬಿಡಿ. ತಿರುಪತಿ ಬಾಲಾಜಿ ಟೆಂಪಲ್
ವೆಂಕಟೇಶ ಸ್ವಾಮಿ.
ಇಟ್ಕೊಳ್ಳಿ ಹಿಂಗೆ, ಅವ್ರು ಕೊಡಿ ನೀರಿಂದ.
ಕುಡಿ ತಲೆ ಕುಡಿ.
ನಾನು ತೋರಿಸಿ ನನಗೆ. ಸ್ನೇಹಿತರೆ, ಕನ್ಯಾಕುಮಾರಿಯಲ್ಲಿರುವ ತಿರುಪತಿ ಬಾಲಾಜಿ ಟೆಂಪಲಿಗೆ ಬಂದಿದ್ದೇವೆ. ಈಗ ನೋಡ್ತಾ ಇದ್ದೀರಲ್ಲ ನೀವು ತಿರುಪತಿ ಬಾಲಾಜಿ ಟೆಂಪಲ್. ಬನ್ನಿ ಮೇಲೆ ಹೋಗೋಣ ಬನ್ನಿ. ತಡ್ರಿ ಗುರುಗಳೇ.
ಹಂಗೆ ಮೇಲೆ ಗಿಡಿ.
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ. ಸ್ವಲ್ಪ ಸ್ವಲ್ಪ ಹಂಗೆ ಹೋಗೋಣ.
ಎಷ್ಟಾಗಲೈತೆ ಇದು ದೇವಸ್ಥಾನ? ಭಾರಿ ಆಗಲ್ಲಪ್ಪ. ಬಾ, ಫೋನ್ ಸ್ಕ್ರೀನ್ ಹಿಡ್ಸಲ್ಲ ಇದು. ದೊಡ್ಡ ಗುಡಿ.
ಬನ್ನಿ ಸ್ನೇಹಿತರೆ, ತಿರುಪತಿ ವೆಂಕಟರಮಣ ನೋಡೋಣ.
ಶ್ರೀನಾರಾಯಣ.
ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ. ಬನ್ನಿ, ದೇವಸ್ಥಾನ ಎಲ್ಲ ತೋರಿಸಿ. ಫೋಟೋಗ್ರಫಿ ಅಲೌಡ್ ಇದೆ ಇಲ್ಲ ಗೊತ್ತಿಲ್ಲ, ಇಲ್ಲೇ ಇರಿ ನೋಡಿ.
ಅಲ್ಲವೇನ ಹಾಕ್ಬೋದಾ?
ಹೊರಗಡೆ ಒಂದೇ, ಹಾಂ,
ಯಾಕಂದ್ರೆ
ಹೊರಗಡೆ ಒಂದೇ. ಸ್ನೇಹಿತರೆ, ನಾವು ಕನ್ಯಾಕುಮಾರಿಯಲ್ಲಿರುವ ವೆಂಕಟರಮಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ವೆಂಕಟರಮಣ ದೇವಸ್ಥಾನ ನೋಡ್ತಾ ಇದ್ದೀರಾ, ತಿರುಪತಿ ವೆಂಕಟರಮಣ ದೇವಸ್ಥಾನ. ಪದ್ಮಾವತಿ ದೇವಸ್ಥಾನ ಇದು, ನೀವು ನೋಡ್ತಾ ಇದ್ದೀರಾ ಪದ್ಮಾವತಿ ದೇವಸ್ಥಾನ. ಇದು ಪದ್ಮಾವತಿ ದೇವಸ್ಥಾನ. ಬನ್ನಿ, ತೋರಿಸ್ತಾ ಇದ್ದೀವಿ. ಇನ್ನೊಂದು ದೇವಸ್ಥಾನ ಇದೆ, ಇದು ಯಾವುದಂತ ನೋಡುವ. ಅಂಡಾಲಮ್ಮನವರ, ಇದು ಅಂಡಾಲಮ್ಮನವರ ದೇವಸ್ಥಾನ. ಇದು ಅಂಡಾಲಮ್ಮನವರ ದೇವಸ್ಥಾನ. ವೆಂಕಟೇಶ್ವರ ದೇವಸ್ಥಾನ, ಪದ್ಮಾವತಿ ಅಮ್ಮನವರ ದೇವಸ್ಥಾನ, ಅಂಡಾಲಮ್ಮನವರ ದೇವಸ್ಥಾನ ಕನ್ಯಾಕುಮಾರಿಯಲ್ಲಿ. ಅಲ್ಲಿ ನೀವು ವಿವೇಕಾನಂದ ಕೇವಲ್ ನೋಡಿ, ವಿವೇಕಾನಂದ ಬಂಡೆ ಅಲ್ಲಿದೆ. ಒಳಗಡೆ ಹಾಲ್ ಇದೆ. ಅಲ್ಲಿ ಇಳಿಯೋದು ಹೆಂಗೆ? ಎಲ್ಲ ಕೆಳಗಡೆ ಏನೋ ಇದೆ, ಮುಂದೆ ಏನೋ ಮಾಡಿದ್ದಾರೆ, ಕೆಳಗಡೆ ಮಾಡಿದ್ದಾರೆ.
ಮುಂದೆ
ಓ, ಕೆಳಗಡೆ ರೂಮ್ಸ್ ಎಲ್ಲ ಇದ್ದಾವೆ.
ಕೆಳಗಡೆ ರೂಮ್ ಇದೆ ಗುರುಗಳೇ, ಇರಕ್ಕೆ.
ಮಾಡಿ
ಗೌರ್ಮೆಂಟಿಗೆ ಇದಾಗಿತ್ತು ಗುರುಕುಲ ಗೌರ್ಮೆಂಟ್ ಹಾಂ, ಪೊಲೀಸ್ ಇದ್ದಲ್ಲ ಅಲ್ಲಿದ್ನಲ್ಲ ಈಗ.
ಹಾಂ, ಗೌರ್ಮೆಂಟ್ದಾ? ಎಲ್ಲಿದ್ರು ಪೊಲೀಸ್? ಹಾಂ, ತೆಗೆದಿದ್ದೇನೆ. ನಿಂತ್ಕೊಳ್ಳಿ ಅಲ್ಲಿ, ನೀವು ನಿಂತ್ಕೊಳ್ಳಿ. ಹಾಂ, ಇಟ್ಕೊಳ್ಳಿ. ಕಾಲು ಸುಡ್ತದವಪ್ಪ, ಕಾಲು ಸುಡ್ತ, ಕಾಲು ಸುಡ್ತದ. ಬನ್ನಿ ಹಂಗೆ, ಕಾಲು ಸುಡ್ತದ. ಬನ್ನಿ, ಪ್ರಸಾದ ಕೊಡ್ತಾರೆ. ಪ್ರಸಾದ ಕೇಂದ್ರ. ಸ್ನೇಹಿತರೆ, ಕನ್ಯಾಕುಮಾರಿ ಸಾಯಿಬಾಬಾ ಟೆಂಪಲಿಗೆ ಬಂದಿದ್ದೇವೆ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿಬಾಬಾ ಸ್ವಾಹ. ಸಾಯಿ ರೂಮ್ಸ್ ಎಲ್ಲ ಇದ್ದಾವೆ. ಸಾಯಿಬಾಬಾ ಟೆಂಪಲಿಗೆ ಬಂದಿದ್ದೀವಿ.
ಎಲ್ಲರೂ ಬನ್ನಿ.
ಸಾಯಿನಾಥ್ ಮಹಾರಾಜ್ ಕಿ
ಹಾಂ, ಎಂಟ್ರೆನ್ಸ್ ಹಂಗೆ போகணுமா? ಹಾಂ,
ಸಾಯಿನಾಥ್ ಮಹಾರಾಜ್ ಕಿ ಜೈ.
ಎಂಟ್ರೆನ್ಸಾ?
ಹಾಂ ಸರಿ, okay okay, not allowed, okay okay, ban ಮಾಡ್ತೀವಿ. All that.
Outside, outside, only outside,
Okay okay, last last final.
outside ಮಾತ್ರ, ಇನ್ಸೈಡ್ ಇದು ಫೋಟೋಗ್ರಫಿ not ಅಲೌಡಾ?
ಹಾಂ, ಮುಂದೆ ಏನು ಒಳ್ಳೆ ಬೆಟ್ಟ ಇದೆ, ಬೆಟ್ಟ ಇದೆ. ಸೂಪರ್, ಇಲ್ಲ ಬಿಡಿ,
ಇದೇನಾ?
ಅಲ್ಲಿದೇನಂತ.
ಅಲ್ಲಿ ಮುಂದೆ ಬರ್ತಾರೆ.
ಹಾಂ, ಇಲ್ಲ ಬಿಡಿ.
ಬಿಡೋಣ, ಬಿಡೋಣ, ಯಾರು ಎತ್ಕೊಂಡು ಹೋಗೋಣ. Phone not allowed, camera not allowed.
ಹೊರಗಡೆ ಏನೈತೆ, ಒಳಗಡೆ ಇಲ್ಲ ಅಷ್ಟೆ.
ಪೂಜೆ ಗೀಜೆ ಇಟ್ಕೊಂಡಿರಂಗೆ ಅವ್ರೆ.
ಎಂಟ್ರೆನ್ಸ್
ಸಾಯಿನಾಥ್ ದೇವಸ್ಥಾನ ಇದು, ಸಾಯಿಬಾಬಾ ದೇವಸ್ಥಾನ.
ಅಲ್ಲ, ಜಾತ್ರೆ ಇದ್ದಂಗೆ ಐತಿ.
ಏನೋ ಫಂಕ್ಷನ್, ಗುರುಪೂರ್ಣಿಮೆ, ಗುರುಪೂರ್ಣಿಮೆ
ಕನ್ಯಾಕುಮಾರಿ ಸುಚೀಂದ್ರ ರಾಮ ಟೆಂಪಲ್, ಬ್ರಹ್ಮ ವಿಷ್ಣು ಮಹೇಶ್ವರ ದೇವಸ್ಥಾನ.
ದೇವಸ್ಥಾನ
ಓ, ಇದು ನೋಡಿ, ತಮಿಳ್ನಾಡು, ತಮಿಳ್ನಾಡು ಕನ್ಯಾಕುಮಾರಿ.
ಸಣ್ಣದಲ್ರಿ, ದೊಡ್ಡದು.
ಆ ನೋಡಿ ಹೇಗಿದೆ, ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಗೋಪುರನೇ ಒಂದು ಅದ್ಭುತ, ಅದ್ಭುತವಾದ ಗೋಪುರ.
ಗೋಪುರ ನೋಡಿ ಹೇಗಿದೆ, ಅದ್ಭುತವಾದ ಗೋಪುರ. ನೋಡ್ತಾ ಇದ್ರೆ ನೀವು, ವೆರಿ ಇಂಟ್ರೆಸ್ಟಿಂಗ್.
ಹಳೆ ಗೋಪುರ.
ಹಳೆ ಗೋಪುರ,
ನಾನು
ಗ್ರೇಟ್.
ಇಲ್ಲಿ ಬಿಡ್ತಪ್ಪಲೆ ಬಿಡ್ತಪ್ಪಿಲ್ಲ
ಆ ಚಪ್ಪಲಿ ಬಿಡ್ಬೇಕು ಅನ್ಸುತ್ತೆ. ಅರ್ಧ ಗಂಟೆ ಟೈಮ್ ಇದೆ.
ಬರ್ಬೇಕಲ್ಲ. ಮೂರು ದೇವಸ್ಥಾನಕ್ಕೆ ಮೂರು ದೇವ್ರು ಇರ್ಬೇಕಲ್ಲ, ಮೂರು ತೇರು ಇರ್ಬೇಕಲ್ಲ, ಅಲ್ಲೊಂದು ತೇರು ಇರ್ಬೇಕು ನೋಡು.
ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲೊಂದು ದೇವಸ್ಥಾನ ಇದೆ, ಇಲ್ಲೊಂದು ದೇವಸ್ಥಾನ ಇದೆ, ಇಲ್ಲೊಂದು ದೇವಸ್ಥಾನ ಇದೆ. ಹ್ಞೂ, ಪೈಸೆ ಕೊಡ್ಬೇಕಪ್ಪ, ಒಂದು ನಿಮಿಷ. ಕಲ್ಯಾಣಿ ಚೆನ್ನಾಗಿದೆ, ಆ ಕಡೆಯಿಂದ ತೆಗಿಬೋದು ಅದನ್ನು. ಕುರೆ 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 ನಾಯಿ ಚೆನ್ನಾಗಿ
ಏನಂದ್ರೆ
ತುಂಬ ಚೆನ್ನಾಗಿದೆ.
ದೂರ ದೂರ. ಅದು ಕಡ್ಡಿ ಥರ ಹಿಡ್ಕೊಂಡ್ರೆ ಅದಕ್ಕೆ ಹೊಡೆಗೆ ಬಂದ್ಬಿಡ ನಾನು.
ಆ, ನೋಡು, ಹೊರಗಡೆ ಏನು ಕಾಣವಲ್ದು.